ಈ ದಿನ ನಾವು ಸಂಖ್ಯೆಗಳನ್ನ ಹೇಗೆ ಸಂಖ್ಯೆಗಳು ಕ್ರಮವಾಗಿದ್ದಾಗ ಅವುಗಳನ್ನ ಹೇಗೆ ಕೂಡೋದು ಅಂತ ನೋಡೋಣ. ನಿಮ್ಗೆ 1ರಿಂದ 10ರವರೆಗೆ ನಂಬರ್ಗಳು ಹೀಗಿದ್ರೆ ಇದನ್ನ ಹೇಗೆ ಕೂಡಬಹುದು, ಒಂದು ಒಳ್ಳೆಯ ರೀತಿಯಲ್ಲಿ ಬೇಗ ಹೇಗ್ ಕೂಡ್ಬೋದು ಅನ್ನೋದನ್ನ ನೋಡೋಣ. ಈಗ ನೀವು ಸಾಮಾನ್ಯವಾಗಿ ಹೇಗ್ ಕೂಡ್ತೀರಾ? 1 + 2 3, 3 + 3 6, 6 + 4 10, ಹಾಗೆ 10ರವರೆಗೂ ಕೂಡ್ಕೊಂಡು ಹೋಗ್ತೀರಾ. ಅದಕ್ಕೆ ನಿಮ್ಗೆ ಸ್ವಲ್ಪ ಸಮಯ ಬೇಕಾಗತ್ತೆ. ಅದ್ರ ಬದಲು ನೀವು ಒಂದ್ ಸ್ವಲ್ಪ ಇಲ್ಲಿ ಸರಿಯಾಗಿ ಗಮನಿಸಿದ್ರೆ ಇವೆಲ್ಲವೂ ಸಹ ಒಂದೇ ಕ್ರಮದಲ್ಲಿರೋದ್ರಿಂದ ನೀವು ಈ ಮೊದಲನೇದು ಮತ್ತೆ ಕೊನೆಯ ನಂಬರ್ ಅನ್ನ ಸಂಖ್ಯೆಗಳನ್ನ ತಗೊಂಡ್ರೆ ಅವೆರಡರ ಮೊತ್ತ 11 ಆಗಿರುತ್ತೆ. 10 + 1 11 ಆಗಿದೆ. ಅದೇ ರೀತಿ 2 ಮತ್ತೆ 9 ನೀವು ಕೂಡ್ ನೋಡಿದ್ರೆ ಅದರ ಮೊತ್ತ ಸಹ 11 ಆಗಿದೆ. ಅದೇ ರೀತಿ 3 ಮತ್ತೆ 8 ಕೂಡಿದ್ರು ಸಹ ಅದರ ಮೊತ್ತ ಸಹ 11 ಆಗಿದೆ. ಅದೇ ರೀತಿ 4 7 5 6 ಸಹ 11 ಆಗಿದೆ. ಅದನ್ನ ಇಲ್ಲಿ ಬರೆದ್ ಬಿಡ್ತೀನಿ. 5 4 7, ಇನ್ನೊಂದು 5 6. ಅಂದ್ರೆ ಇಲ್ಲಿ ಎಷ್ಟು ಗುಂಪುಗಳಿದೆ? ಒಂದು 1 ಮತ್ತೆ 10ರದ ಒಂದು ಗುಂಪು, 1 ಮತ್ತೆ 10ರ ಒಂದು ಗುಂಪು, 2 ಮತ್ತೆ 9ರ ಗುಂಪು, 3 ಮತ್ತು 8ರ ಗುಂಪು, 4 ಮತ್ತು 7, 5 ಮತ್ತು 6. ಅಂದ್ರೆ 5 ಗುಂಪುಗಳಿದೆ. ಆ ಎಲ್ಲಾ ಗುಂಪುಗಳ ಮೊತ್ತ 11 ಆಗಿದೆ. ಅಂದ್ರೆ 11 × 5, ಇದರ ಮೊತ್ತ 55. ಇದನ್ನ ನೀವು ಒಂದ್ಸರಿ ಬೇಕಿದ್ರೆ ತಾಳೆ ಮಾಡಿ ನೋಡಿ, ಎಲ್ಲದರ ಮೊತ್ತ ಸಹ 55 ಆಗಿರುತ್ತೆ. ಇದಿಷ್ಟೇ ಅಲ್ಲ, 1ರಿಂದ 10ರವರೆಗೆ ಇದರ ಅವಶ್ಯಕತೆನೇ ಸಹ ನಿಮ್ಗಿಲ್ಲ ಅನಿಸ್ಬೋದು. ಯಾಕಂದ್ರೆ ಇದನ್ನ ನೀವು ಹಾಗೆ ಮಾಡಿದ್ರು ಸಹ 55 ಪಡಿಬಹುದು. ಅದೇ ನೀವು 1ರಿಂದ 50ರವರೆಗೆ ಕೂಡ್ಬೇಕಾಗಿದ್ರೆ ಆಗ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆಗ್ಲೂ ಸಹ ಇದನ್ನೇ ನಾವು ಬುಡವಾಗಿಟ್ಕೊಂಡು ಅದನ್ನ ಹೇಗ್ ಮಾಡ್ಬೋದು ಅನ್ನೋದನ್ನ ನೋಡೋಣ. ಇದು 48, 49, 50ರವರೆಗೆ ನೀವು ಕೂಡ್ಬೇಕು ಅಂತ ಅಂದ್ಕೊಂಡ್ರೆ ಆಗ ಏನಾಗುತ್ತೆ ನೋಡಿ. ಮೊದಲನೇ ಮತ್ತೆ ಕೊನೆಯದನ್ನ ತೆಗೆದುಕೊಳ್ಳಿ. ಎಷ್ಟು? ಅದರ ಮೊತ್ತ 51. ಎರಡನೇದು ಮತ್ತೆ ಕೊನೆಯಿಂದ ಎರಡನೇದರ ಮೊತ್ತ ಸಹ 51. ಮೂರನೇದು ಮತ್ತೆ ಕೊನೆಯಿಂದ ಮೂರನೇದ್ರ ಮೊತ್ತ ಸಹ 51. ಇದೇ ರೀತಿ ನೀವು ಕೂಡ್ತಾ ಹೋದಾಗ ಅಲ್ಲಿ ನಿಮಗೆ 51ರ 25 ಗುಂಪುಗಳು ಸಿಗುತ್ತೆ. ಯಾಕಂದ್ರೆ 1ರಿಂದ 10ರವರೆಗೆ ತಗೊಂಡಾಗ ನಿಮ್ಗೆ ಎಷ್ಟು ಗುಂಪುಗಳು ಸಿಕ್ತು? 5 ಗುಂಪುಗಳು ಸಿಕ್ಕಿತ್ತು. ಹಾಗಾಗಿ 1ರಿಂದ 50ರವರೆಗೆ ತಗೊಂಡಾಗ ನಿಮಗೆ 25 ಗುಂಪುಗಳು ಸಿಗುತ್ತೆ. ಅಂದ್ರೆ ನೀವು 51 × 25 ಮಾಡಿದ್ರೆ ಇದರ ಮೊತ್ತ ನಿಮಗೆ ಸಿಗುತ್ತೆ.
ಐದೊಂದ್ಲಿ ಐದು, ಐದೈದ್ಲಿ 25, ಐದು ಎರಡು ಏಳು, 1275. ಇದಿಷ್ಟರ ಮೊತ್ತ 1275. ಇಲ್ಲಿ ನೀವು ಗಮನಿಸಿದ್ರೆ ಎಲ್ಲವೂ ಸಹ ಒಂದರಿಂದನೇ ಶುರು ಆಗ್ಬೇಕಾ ಅಂತ ನೀವು ಯೋಚನೆ ಮಾಡ್ಬೋದು. ಇದು ಒಂದರಿಂದನೇ ಶುರು ಆಗ್ಬೇಕು ಅಂತ ಏನಿಲ್ಲ. ಇದು ಇಲ್ಲಿ ನಿಮ್ಗೆ 50ರಿಂದ 100ರವರೆಗೆ ಬೇಕಾಗಿದೆ ಅಂತ ಅನ್ಕೊಳ್ಳಿ. 51, 52 ಹೀಗಿದ್ರೆ 51 ಮತ್ತೆ 100ನ್ನ ನೀವು ಕೂಡಿದ್ರೆ 151 ಬರುತ್ತೆ. ಇಲ್ಲಿ ಇದ್ರೆ ಹಿಂದೆ 99 ಇರುತ್ತೆ. 99 ಪ್ಲಸ್ 52 ಸಹ 151 ಬರುತ್ತೆ. ಇಲ್ಲಿ ಎಷ್ಟು ನಂಬರ್ಗಳಿದೆ ಇದರ ಮಧ್ಯೆ? 25ನ್ನು ಮಾಡಿದ್ರೆ
ಪ್ರಥಮ.
3775. ಧನ್ಯವಾದ.